ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Vijayapur foodsಗೆ ಸ್ವಾಗತ. ಇವತ್ತಿನ ನಮ್ಮ ರೆಸಿಪಿ ಏನಪ್ಪ ಅಂತಂದರೆ ಟೊಮ್ಯಾಟೊ ಪಲ್ಯ ಹೆಂಗೆ ಮಾಡೋದು ಅಂಥೇಳಿ ನಿಮ್ಮ ಜೊತೆಗೆ ಇವತ್ತು ನಾನು ಹಂಚ್ಕೋತೀನಿ. ಸೊ ನೋಡಿರಿ, ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, Please ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ಸ್ಟಾರ್ಟ್ ಮಾಡೋಣ. ನೋಡಿರಿ, ಬಿಸಿ ಬಿಸಿ ಟೊಮ್ಯಾಟೊ ಪಲ್ಯ, ಫ್ರೆಶ್ ಟೊಮ್ಯಾಟೊ ಪಲ್ಯ ರೊಟ್ಟಿ, ಚಪಾತಿ, ಅನ್ನ, ದೋಸೆ ಜೊತೆಗೆ ಹೆಂಗೆ ಮಾಡೋದು ಅಂಥೇಳಿ ನಿಮ್ಮ ಜೊತೆಗೆ ಇವತ್ತು ಶೇರ್ ಮಾಡ್ತೀನಿ. ಅದಕ್ಕೆ ನಾನು ತೊಗೊಂಡಿರುವಂತಹ ಸಾಮಾನು ಏನಪ್ಪ ಅಂತಂದ್ರೆ ಫ್ರೆಶ್ ಟೊಮ್ಯಾಟೊ, ಆಮೇಲೆ ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ ಇಷ್ಟು ತೊಗೊಂಡಿನಿ. ನೀವು ಹೆಂಗೆ ಬೇಕು ಹಂಗೆ ಕಟ್ ಮಾಡ್ಕೊಬೋದು. ಟೊಮ್ಯಾಟೊ ಏನ್ರಿ ಸ್ವಲ್ಪ ಹುಳಿ ಇತ್ತಂದ್ರೆ ನೀವು ಅದನ್ನು ಕಟ್ ಮಾಡಿ ತೊಳ್ಕೊಂಡ್ರೆ ಸ್ವಲ್ಪ ಹುಳಿ ಕಡಿಮೆ ಆಗ್ತೈತಿ. ಸೊ ನಾನು ಇಲ್ಲಿ ಬೋಗಣಿ ಒಳಗೆ ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಅದ್ರೊಳಗೆ ಒಂದು ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಂಡಿನಿ. ಅದ್ರ ಜೊತೆಗೆ ಕಟ್ ಮಾಡಿರುವಂತಹ ಉಳ್ಳಾಗಡ್ಡಿ ಹಾಕ್ಕೊಂಡಿನಿ, ಕರಿಬೇವನ್ನು ಹಾಕ್ಕೊಂಡಿನಿ. ಇದನ್ನು ಚೆಂದಾಗಿ ನೀವು ಎಣ್ಣೆ ಒಳಗೆ ಒಂದು ಐದು ನಿಮಿಷ ಹುರ್ಕೋಬೇಕು. ಅದ್ರ ಜೊತೆಗೇ ಒಂದು ಚಿಟಿಕೆ ಅರಿಶಿನ ಹಾಕೀನಿ, ಆಮೇಲೆ ಒಂದು ಸ್ವಲ್ಪ ಹವೇಸ್ ಪುಡಿ ಹಾಕೀನಿ. ನೀವು ಸೊ ನೀವು ಅಡುಗೆ ಒಳಗೆ ಹವೇಸ್ ಪುಡಿ ಹಾಕೋದ್ರಿಂದ ಅಡುಗೆದೊಂದು ಟೇಸ್ಟನ್ನು ಮಸ್ತ್ ಬರ್ತೈತೆ ಅಂತಲೇ ಹೇಳ್ತೀನಿ ನಾನು ನಿಮಗೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ. ಆಮೇಲೆ ನಮ್ಮದು ಸ್ಪೆಷಲ್ ಬಿಜಾಪುರದ ಮಸಾಲೆ ಖಾರ ಇದ್ರೊಳಗೆ ಹಾಕೀನಿ. ಮಸಾಲೆ ಖಾರ ಇಲ್ಲಪ್ಪ ಅಂತಂದ್ರೆ ನಮ್ಮ ಅಡುಗೆ ಇನ್ಕಂಪ್ಲೀಟನ್ನು ಆಗ್ತೈತಿ. ಸೊ ನಾವು ಎಲ್ಲ ಪಲ್ಯಗೂ ಮಸಾಲೆ ಖಾರ ಆ್ಯಡ್ ಮಾಡ್ತೀವಿ. ಸೊ ಜಾಸ್ತಿ ಏನು ಮಸಾಲೆ ಬೇಕಾಗಿಲ್ಲ, ಮಸಾಲೆ ಖಾರ ಒಂದಿದ್ರೆ ಮುಗೀತು, ನಮ್ದು ಎಲ್ಲ ಪಲ್ಯಗಳನ್ನು ಫಟಾಫಟ್ ರೆಡಿ ಆಗ್ತಾವೆ. ಸೊ ನೋಡಿರಿ, ಎಲ್ಲ ಎಣ್ಣೆ ಒಳಗೆ ಚೆಂದಾಗೆ ನಾನು ಹುರ್ಕೊಂಡಿನಿ. ನಾನಿಲ್ಲೇ ಒಂದು ಬಟ್ಟಲ್ದಷ್ಟು ಫ್ರೆಶ್ ಮೊಸರು ಹಾಕ್ಕೊಂಡಿನಿ. ಸ್ನೇಹಿತರೆ, ಇದು ಹುಳಿ ಮೊಸರಲ್ಲ, ತಾಜಾ ಫ್ರೆಶ್ ಮೊಸರು ಐತಿ. ಮೊಸರು ಹಾಕೋದ್ರಿಂದ ಒಂಥರ ಕ್ರೀಮಿ ಟೆಕ್ಸ್ಚರ್ ಬರ್ತೈತಿ ಪಲ್ಯಕ್ಕೆ. ಆಮೇಲೆ ನಾನು ಇಲ್ಲಿ ಒಂದು ಚಮಚದಷ್ಟು ಕೊಬ್ಬರಿ ಪುಡಿ ಹಾಕ್ಕೊಂಡಿನಿ. ಎಲ್ಲ ಹಾಕಿ ಚೆಂದಾಗೆ ಒಂದು ಐದು ನಿಮಿಷ ಇದನ್ನು ಕುದಿಸ್ಕೋರಿ. ನೀವು ಮೊಸರು ಹಾಕಿ ಪಲ್ಯ ಮಾಡಿ ನೋಡಿರಿ, ಪದೇ ಪದೇ ಈ ಪಲ್ಯ ಮಾಡ್ಕೊಂಡು ತಿಂತೀರಿ. ಕಟ್ ಮಾಡಿರುವಂತಹ ಟೊಮ್ಯಾಟೊನು ನಾ ಗ್ರೇವಿ ಒಳಗೆ ಎಲ್ಲ ಹಾಕಿ ಒಂದು ಐದು ನಿಮಿಷ ಇದನ್ನು ಮುಚ್ಚಿ ಕುದಿಸಿಬಿಟ್ರೆ ನಮ್ಮದು ಫ್ರೆಶ್ ಬಿಸಿ ಬಿಸಿ ಟೊಮ್ಯಾಟೊ ಪಲ್ಯ ರೆಡಿ ಆಗ್ತೈತಿ. ಸೊ ನೋಡಿರಿ, ಎಷ್ಟು ಚಂದ ಗ್ರೇವಿ ಬಂದೈತಿ. ಕುದ್ದ ಮೇಲಂತೂ ಇನ್ನೂ ಟೇಸ್ಟಿ ಬರ್ತೈತಿ. ಆ ಟೊಮ್ಯಾಟೊದು ರಸ, ಮೊಸರಿಂದ ಕ್ರೀಮಿನೆಸ್, ಉಪ್ಪು ಖಾರ ನಿಮ್ಗೆ ಹೆಂಗೆ ಬೇಕಂಗೆ ಹಾಕೋಬೋದು ನೀವು. ಸೊ ನೋಡಿರಿ, ನಮ್ಮದು ಟೊಮ್ಯಾಟೊ ಪಲ್ಯ. ಆಮೇಲೆ ಅಗದಿ ಫಾಸ್ಟ್ ಏನು ಪಲ್ಯ ಮಾಡಲಿ ಅಂತ ತಿಳಿಲಿಲ್ಲ ಅಂತಂದ್ರೆ ಟೊಮ್ಯಾಟೊ ಅಂತೂ ಯಾವಾಗಲೂ ಇರ್ತೈತಿ. ಸೊ ಈ ರೀತಿ ಟೊಮ್ಯಾಟೊ ಪಲ್ಯ ಮಾಡಿ ಮ್ಯಾಲಿಂದ ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಕಿ ಇದನ್ನು ರೆಡಿ ಮಾಡೀನಿ. ಸೊ ಸ್ನೇಹಿತರೆ, ನೀವು ಈ ರೀತಿ ಟೊಮ್ಯಾಟೊ ಪಲ್ಯ ನಿಮ್ಮ ಮನೆಯೊಳಗೆ ಮಾಡಿ ನೋಡ್ರಿ, ಹೆಂಗಾಯ್ತು ಅಂತೇಳಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗ್ಸಾಕತ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದ ಹೊಸ ರೆಸಿಪಿ ಜೊತೆಗೆ ನೆಕ್ಸ್ಟ್ ವಿಡಿಯೋ ಒಳಗೆ. ಧನ್ಯವಾದಗಳು.